ಹಾಯ್, ಇವತ್ತು ಮಂತ್ರಾಲಯಕ್ಕೆ ಹೋಗ್ತಿದ್ದೀರಿ. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಆಯಿತು, ಎಲ್ಲ ರೆಡಿ ಆದರೆ ಪೂಜೆ ಎಲ್ಲ ಮನೇಲಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ಟೈಮು 7:20 ಆಗಿದೆ. ಟ್ರೈನು ಇರೋದು 11 o'clock. ನೋಡೋಣ, ತುಂಬ ಲೇಟಾಗಿ ಹೋಗಿದೆ. ಈಗ ಅಷ್ಟೊತ್ತಿಗೆ ರೀಚ್ ಆಗಬೇಕು. ಕ್ಯಾಬಲ್ಲಿ ಹೋಗೋಣ ಅಂದ್ಕೊಂಡ್ರೆ ಕ್ಯಾಬ್ ಯಾವುದೂ ಸಿಕ್ಕಿಲ್ಲ. ಈಗ ಬಸ್ಸಸ್ ನೋಡ್ತಾ ಇದ್ದೀರಿ, ಬಸ್ಸಸ್ಸು ಯಾವುದೂ ಸಿಕ್ಕಿಲ್ಲ. ಅದಕ್ಕೆ ಆಟೋ ಸಿಕ್ತು. ಈಗ ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಇರೋದು. 11 o'clock reach ಆಗಬೇಕು ಈಗ ಮೆಜೆಸ್ಟಿಕ್. ಈಗಲೇ ಒಂದು 8:45 ಆಯಿತು ಟೈಮು. ಅಷ್ಟೊತ್ತಿಗೆ ರೀಚ್ ಆಗ್ತಿರೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಈಗ ಟ್ರಾಫಿಕ್ ತುಂಬ ಟ್ರಾಫಿಕ್ ಇದೆಯಂತ. ನಾವೇನಿಲ್ಲ ಅಂದರೆ ಮೆಜೆಸ್ಟಿಕ್ಕಿಗೆ ರೀಚ್ ಆಗಬೇಕು ಅಂದರೆ 5 ಅವರ್ಸ್ ಆಗುತ್ತೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಈಗ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ಆಟೋದಲ್ಲಿ ಕಾಡುಗೋಡಿ ಟ್ರೀ ಪಾರ್ಕ್ ಇದೆಯಲ್ಲ, ಅಲ್ಲಿ ಹೋಗಿ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಕ್ಯಾಬಲ್ಲಿ ಹೋದರೆ ಲೇಟ್ ಆಗುತ್ತೆ, ಇನ್ನು ಬಸ್ಸಲ್ಲಂತೂ ಹೋಗೋಕ್ಕೆ ಆಗಲ್ಲ. ಮೆಟ್ರೋ ಅಂದರೆ 1 ಅವರಲ್ಲಿ ರೀಚ್ ಆಗುತ್ತೆ. ನೋಡಿ ಟ್ರಾಫಿಕ್ ಹೇಗಿದೆ ನೋಡಿ. ಈ ಟ್ರಾಫಿಕಲ್ಲಿ ನಾವು ಒಂದು ಸಿಗ್ನಲಲ್ಲಿ ತಗಲಿಕ್ಕೊಂಡ್ರೂ 1 ಅವರ್ ಆಗುತ್ತೆ, ಅಷ್ಟು ಟ್ರಾಫಿಕ್ ಇದೆ. ಯಾವತ್ತೇ ಆಗಲಿ 1 ಅವರ್ ಮುಂಚೆನೇ ಹೋಗಿರಬೇಕು ಎಲ್ಲಾದರೂ ಜರ್ನಿ ಮಾಡ್ತಾಯಿದ್ದೀರಿ ಅಂದರೆ ಟ್ರೈನಲ್ಲಿ. ಯಾಕಂದರೆ ಬೆಂಗಳೂರು ಟ್ರಾಫಿಕ್ ಯಾವತ್ತೂ ನಂಬೋದಕ್ಕಾಗಲ್ಲ. ನೋಡಿ, ಓಫರಮ್ ಹತ್ರ ಬಂದರೆ ನಾವೇನಿಲ್ಲ ಅಂದರೂ ಒಂದು 5 ಅವರ್ಸ್ ಮುಂಚೆ, 6 ಅವರ್ ಮುಂಚೆನೇ ಮನೆ ಬಿಡಬೇಕು. ನೋಡಿ, ಹತ್ರ ಹತ್ರ ಬಂದರೆ ಕಾಡುಗೋಡಿ ಟ್ರೀ ಪಾರ್ಕು. ನೋಡಿ ಬಂದರೆ ಕಾಡುಗೋಡಿ ಟ್ರೀ ಪಾರ್ಕ್. ನೋಡಿ, ಇದೇ ಮೆಟ್ರೋ ಸ್ಟೇಷನ್ನು. ಈಗ ಇಲ್ಲಿಂದ ಆರಾಮಾಗಿ 1 ಅವರಲ್ಲಿ ರೀಚ್ ಆಗ್ಬೋದು. ಜನ ಯಾರಿಲ್ಲ, ಕಮ್ಮಿ ಇದ್ದಾರೆ. ನೋಡಿ, ಮೆಟ್ರೋ ಎಕ್ಕಿದ್ದೀರಿ. ಮೆಟ್ರೋದಲ್ಲಿ ನೋಡಿ ಜನ ಹೇಗಿದ್ದಾರೆ. ಅಲ್ಲಿ ಆಚೆ ಜನ ಕಮ್ಮಿ ಇದ್ದರು, ಮೆಟ್ರೋದಲ್ಲೂ ತುಂಬ ಜನ ಇದ್ದಾರೆ. ಈಗ ಇದು ಮೆಜೆಸ್ಟಿಕ್ ಹೋಗಿ ರೀಚ್ ಆಗ್ತೀರಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಬಂದರೆ ಈಗ ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೇನೋ ರೈಲ್ವೆ ಸ್ಟೇಷನ್ನು. ನೋಡಿ, ಇಲ್ಲಿ ಡೈರೆಕ್ಷನ್ ಇಲ್ಲಿ ಹಾಕಿರ್ತಾರೆ ಹೇಗೆ ಹೋಗ್ಬೇಕು ಅಂತ. ಯಾಕಂದರೆ ಮೆಜೆಸ್ಟಿಕ್ ಬಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಹೇಗೆ ಹೋಗೋದು ಅಂತ. ನೈಟು ಮಳೆ ಬರ್ತಿದೆ, ಚಳಿನೂ ತುಂಬ ಆಗ್ತಿದೆ. ಅಲ್ಲಿ ಮಂತ್ರಾಲಯದಲ್ಲಿ ಇವತ್ತು ಆರಾಧನೆ, ತುಂಬ ಜನ ಇದ್ದಾರಂತೆ. 4 ದಿನದಿಂದ ಅಲ್ಲಿ ಆರಾಧನೆ ನಡೀತಿದೆ. ಇವತ್ತು ನಾವು ನಾಳೆ ಹೋಗ್ತೀರಿ 9 ಅವರ್ಸ್ ಜರ್ನಿ ಟ್ರೈನಲ್ಲಿ. ಈಗ ನೈಟ್ 11 o'clock ಎಕ್ಕಿದ್ರೆ ಬೆಳಗ್ಗೆ 8 o'clock 8:30 reach ಆಗ್ತೀರಿ. ನೋಡಿ, ಈ ಕಡೆ bus stop, KSRTC bus stop. ನಾವು ಇಲ್ಲಿ ಮೇಲೆ ಹೋಗಬೇಕು. ಇನ್ನು ಊಟ ಏನೂ ಮಾಡಿಲ್ಲ, ಊಟ ಮಾಡಬೇಕು. ಮನೆಯಿಂದನೇ ತಂದಿದ್ದೀರಿ, ಯಾಕಂದರೆ ಅಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಊಟ ಚೆನ್ನಾಗಿರಲ್ಲ, ಕ್ಲೀನು ಇರಲ್ಲ, ನಮ್ಗೆ ಸೆಟ್ ಆಗಲ್ಲ. ಅದಕ್ಕೆ ಎಲ್ಲಾದರೂ ಇನ್ನೂ ಟೈಮು 20 ಮಿನಿಟ್ಸ್ ಟೈಮ್ ಇದೆ. ಅಷ್ಟೊತ್ತಿಗೆ ಎಲ್ಲಾದರೂ ಒಳ್ಳೆ ಪ್ಲೇಸ್ ನೋಡಿ ಊಟ ಮಾಡಬೇಕು. ನೋಡಿ, ನೈಟಲ್ಲಿ ಮೆಜೆಸ್ಟಿಕ್ ಹೇಗಿದೆ. ರೈಲ್ವೆ ಸ್ಟೇಷನ್ ಹತ್ರ ಬಂದರೆ ಒಳಗೋಗಿ ಊಟ ಮಾಡೋಕ್ಕಾಗಲ್ಲ, ಇಲ್ಲೇ ಆಚೆ ಎಲ್ಲಾದರೂ ಒಳ್ಳೆ ಪ್ಲೇಸ್ ನೋಡಿ ಊಟ ಮಾಡಬೇಕು. ನೋಡಿ, ಇಲ್ಲಿ ಜಾಗ ಚೆನ್ನಾಗಿದೆ. ನೋಡಿ, ಇಲ್ಲಿ ಜಾಗ ಚೆನ್ನಾಗಿದೆ, ಇಲ್ಲೇ ಮಾಡ್ತೀರಿ ಊಟ. ದೋಸೆ ಮತ್ತು ಬೇಳೆ ಸಾರು ತಂದಿದ್ರಿ. ಈಗ ರೈಲ್ವೆ ಸ್ಟೇಷನ್ ಹತ್ರ ಬಂದು ಸ್ವಲ್ಪ ಸಮಾಧಾನ ಆಯಿತು. ಅಲ್ಲ ಟ್ರಾಫಿಕಲ್ಲಿ ತಲೆ ಕೆಟ್ಟೋಗಿತ್ತು, ಟೈಮಿಗೆ ರೀಚ್ ಆಗ್ತಿರೋ ಇಲ್ಲ ಅಂತ. ಆರಾಮಾಗಿ ಹೆಂಗೋ ಊಟ ತಿನ್ನೋಕ್ಕೂ ಟೈಮ್ ಸಿಕ್ತು. ನೋಡಿ, ಇದು ಪ್ಲ್ಯಾಟ್ಫಾರ್ಮ್ ನಂಬರ್ 1, ನಮ್ಮದು ಪ್ಲ್ಯಾಟ್ಫಾರ್ಮ್ 6. ನಾನು ಅಕಸ್ಮಾತ್ ಏನಾದರೂ ಲೇಟ್ ಆದರೆ ಟ್ರೈನಲ್ಲೇ ಊಟ ಮಾಡ್ಕೊಳೋಣ ಅಂದ್ಕೊಂಡ್ರೆ.
ಹಿಂಗೂ ಇನ್ನು 20 ಮಿನಿಟ್ಸ್ ಟೈಮ್ ಇತ್ತು, ಅದಕ್ಕೆ ಇಲ್ಲಿ ಆಚೆನೇ ಕುತ್ಕೊಂಡು ಊಟ ಮಾಡಿದ್ರೆ. ನೋಡಿ, ಪ್ಲ್ಯಾಟ್ಫಾರ್ಮ್ ನಂಬರ್ 6ಗೆ ಹೋಗಬೇಕು. ನಿಮಗೆ ಕ್ಲಿಯರಾಗಿ ಹೇಳ್ತೀನಿ ಹೇಗೆ ಹೋಗೋದು ಅಂತ. ಮಂತ್ರಾಲಯಕ್ಕೆ ತುಂಬ ಜನ ಅಂದ್ಕೊತೀರಾ ಹೇಗೆ ಹೋಗಬೇಕು ಅಂತ ಗೊತ್ತಾಗಲ್ಲ. ಬೆಂಗಳೂರಿಂದ ಒಂದು 400 ಕಿಲೋಮೀಟರ್ ಇದೆ ಮಂತ್ರಾಲಯ. ಆಂಧ್ರ ಪ್ರದೇಶ ಹತ್ರ ಬರುತ್ತೆ ಅದು. ನೋಡಿ, ಇದೆ ನಮ್ಮ ಕೋಚು. ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ, ಆಗಲೇ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆಲ್ಲ. ನಮ್ದು ಲೇಟ್ ಆಯಿತು. ನೋಡಿ, ಇದೆ ನಮ್ಮ ಸೀಟು. ನಮ್ದು RAC ಬಿದ್ದಿದೆ. ಇನ್ನು TC ಬಂದರೆ TC ಹತ್ರ ಮಾತಾಡಿ ಇನ್ನೊಂದು ಸೀಟ್ ಕೊಡಿಸ್ಕೊಬೇಕು, ಕೇಳಬೇಕು. ಇದು ಟಿಕೆಟು ನಾವು ಟ್ರೈನಲ್ಲಿ ಹೋದರೆ ನನಗೆ ಒಂದು 350 ಬಿತ್ತು ಟಿಕೆಟು. ಆರಾಮಾಗಿ 350 ಒಳಗೆ ಮಂತ್ರಾಲಯಕ್ಕೆ ಹೋಗ್ಬೋದು. ಮತ್ತು ಅಲ್ಲಿಂದ ಹೇಗೆ ಹೋಗೋದು ಅಂತ ತೋರಿಸ್ತೀನಿ. ನೋಡಿ, ಚೈನ್ ಮೂವ್ ಆಗ್ತಿದೆ. ನೈಟಲ್ಲಿ ನೋಡಿ ಮೆಜೆಸ್ಟಿಕ್ಕು ರೈಲ್ವೆ ಸ್ಟೇಷನ್ ಹೇಗಿದೆ. ಜನ ಯಾರಿಲ್ಲ. ಜನ ಇದ್ದರು ಅಂದರೆ ಇದು 11 o'clock ಅಲ್ವಾ, ಎಲ್ಲ ಹೋಗಿರ್ತಾರೆ. ನೋಡಿ, ನೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರೈಲ್ವೆ ಸ್ಟೇಷನ್ನು. ಲೈಟಾಗಿ ಮಳೆ ಬೀಳ್ತಾ ಇತ್ತು. ಚಳಿ, ತುಂಬ ಚಳಿ ಆಗ್ತಿದೆ. ಇನ್ನು ಇಷ್ಟೊತ್ತು ಟ್ರಾಫಿಕಲ್ಲಿ ಬಂದು ತಲೆ ಕೆಟ್ಟೋಗಿತ್ತು. ಈಗ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು, ಇನ್ನೇನು ಟೆನ್ಷನ್ ಇಲ್ಲ. ನೋಡಿ, ಎಲ್ಲ ಮಲ್ಕೊಳೋದಕ್ಕೆ ರೆಡಿ ಆಗ್ತಿದ್ದಾರೆ. ಆಗಲೇ ಸ್ವಲ್ಪ ಜನ ಮಲ್ಕೊಂಡಿದ್ದಾರೆ. ಟ್ರೈನ್ ಸ್ಪೀಡು 60ಲಿ ಹೋಗ್ತಿದೆ, 62. ನೋಡೋಣ ಇದು 100 ರೀಚ್ ಆಗುತ್ತಾ ಅಂತ. ನೋಡಿ, 65, 64 ಹೋಗ್ತಿದೆ. ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ, 100 ರೀಚ್ ಆಗುತ್ತಾ ನೋಡೋಣ. ಅಂದರೆ ನೈಟಲ್ಲಿ ತುಂಬ ಫಾಸ್ಟಾಗಿ ಹೋಗುತ್ತೆ ಟ್ರೈನು ಇದು. ನೋಡಿ, 67, 68 ಬಂತು. ನೋಡಿ, ಬೈಯಪ್ಪನಹಳ್ಳಿ ಹತ್ರ ಬಂದರೆ ನೋಡಿ ಮೇಲೆ ಮೆಟ್ರೋ ಹೋಗ್ತಿದೆ. ಬೈಯಪ್ಪನಹಳ್ಳಿ ಇರ್ಬೋದು ಇದು. ನೋಡಿ, ಬೈಯಪ್ಪನಹಳ್ಳಿನೇ. ಈಗ ನಮ್ಗೆ ಇಲ್ಲಿಂದ ಒಂದು 380 ಕಿಲೋಮೀಟರ್ ಆಗ್ಬೋದೇನೋ. ನೋಡಿ, ನಾವು ಎಷ್ಟೊತ್ತಿಗೆ ರೀಚ್ ಆಗ್ತೀರಿ ನೋಡೋಣ. ನೋಡಿ, ಮಂತ್ರಾಲಯ ರೋಡ್ 743 ರೀಚ್ ಆಗ್ತೀರಿ. ನೋಡೋಣ ಅಷ್ಟೊತ್ತಿಗೆ ರೀಚ್ ಆಗ್ತೀರಾ ಅಂತ. ನೋಡಿ, 100 ರೀಚ್ ಆಗ್ತು. ನಾನು ಹೇಳಿದ್ನಲ್ಲ, ನೈಟ್ ಹೋಗ್ತಾ ಹೋಗ್ತಾ ತುಂಬ ಫಾಸ್ಟಾಗಿ ಹೋಗುತ್ತೆ ಟ್ರೈನು. ಈಗ ತುಂಬ ಫಾಸ್ಟಾಗಿ ಹೋಗ್ತಿದೆ. 104, 105. ಇನ್ನು ನೈಟು ನಾನು ನಿದ್ದೆ ಮಾಡಿದೆ ಅಂದರೆ ಗೊತ್ತಾಗಲ್ಲ. ಅಕಸ್ಮಾತ್ ಎದ್ದಿದ್ರೆ ತೋರಿಸ್ತೀನಿ. ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಿದೆ ಟ್ರೈನು. 106ಅಲ್ಲಿ ಹೋಗ್ತಿದೆ. ನಾನು ನೈಟ್ ಅಕಸ್ಮಾತ್ ಎದ್ದಿದ್ರೆ ಇನ್ನೂ ಫಾಸ್ಟಾಗಿ ಹೋದರೆ ತೋರಿಸ್ತೀನಿ, ಮಲ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು ಯಲಹಂಕ ರೈಲ್ವೆ ಸ್ಟೇಷನ್ ಇದು. ನೈಟ್ ನೋಡಿ ಯಾರೂ ಜನನೇ ಇಲ್ಲ, ಎಲ್ಲ ಖಾಲಿ ಇದ್ದಾರೆ. ನಿಮಗೆ ಬೆಳಗ್ಗೆ ವ್ಯೂ ತೋರಿಸ್ತೀನಿ ಮಂತ್ರಾಲಯ ಹತ್ರ. ಸೂಪರಾಗಿರುತ್ತೆ ವ್ಯೂ. ಬೆಳಗ್ಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ವ್ಯೂ ಮಂತ್ರಾಲಯ ಹತ್ರ, ಫುಲ್ ಗ್ರೀನ್ರಿ. ನೋಡಿ, ಬೆಳಗ್ಗೆ ಆಯಿತು, 6:58 ಆಗಿದೆ, ಅಂದರೆ 7 o'clock ಆಗಿದೆ. ಇನ್ನೂ ರೀಚ್ ಆಗಿಲ್ಲ ಮಂತ್ರಾಲಯ. ಇನ್ನೂ 1.5 hour journey ಇದೆ. ನೋಡಿ, ಇಲ್ಲೂ ಮಳೆ ಬಂದಿದೆ. ಇನ್ನೂ ಸ್ವಲ್ಪ ಜನ ಮಲ್ಕೊಂಡೇ ಇದ್ದಾರೆ. ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ನೋಡಿ, ವಾಟರ್ ಬಾಟಲು ಏನೇನೋ ಸ್ನ್ಯಾಕ್ಸ್ ಎಲ್ಲ ಬಂದು ಸೇಲ್ ಮಾಡ್ತಿದ್ದಾರೆ. ಈಗ ಸ್ವಲ್ಪ ಜನ ಎದ್ದಿದ್ದಾರೆ. ನೋಡಿ, ಇಲ್ಲಿಂದ ವ್ಯೂ ಸಖತ್ತಾಗಿರುತ್ತೆ, ತೋರಿಸ್ತೀನಿ ನಿಮ್ಗೆ. ಬೆಂಗಳೂರಿಗಿಂತ ಈ ಕಡೆ ತುಂಬ ಮಳೆ ಬಂದಿದೆ. ನೋಡಿ, ವ್ಯೂ ಏನು ಸಖತ್ತಾಗಿದೆ. ಇವತ್ತು ರೂಮ್ಸು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೋಗಿ ನೋಡಬೇಕು. ಯಾಕಂದರೆ ನಿನ್ನೆ ಅಂತೂ ಒಂದು ರೂಮ್ಸು ಖಾಲಿ ಇದ್ದಿಲ್ಲ.
ದೇವಸ್ಥಾನದ್ದು ಇದ್ದಿಲ್ಲ, ಪ್ರೈವೇಟು ಇದ್ದಿಲ್ಲ, ಪ್ರೈವೇಟ್ ರೂಮ್ಸು. ಬಂದ್ರಿ ಮಂತ್ರಾಲಯ ಹತ್ರ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀರಿ. ಸ್ಟೇಷನ್ ಬಂದ ತಕ್ಷಣ ಹಂಗೆ ಇಳ್ಕೊಬೇಕು, ಯಾಕಂದರೆ ಜಾಸ್ತಿ ಹೊತ್ತು ಸ್ಟಾಪ್ ಕೊಡಲ್ಲ. ನೋಡಿ, ಇದೆ ಮಂತ್ರಾಲಯ ಸ್ಟೇಷನ್ನು. ಈ ಕಡೆ ತುಂಬ ಮಳೆ ಬಂದಿದೆ, ಈಗಲೂ ಸಿನುಗ್ ಬೀಳ್ತಿದೆ. ಹೋಗಿ ಈಗ ಇಲ್ಲಿಂದ ಹೇಗೆ ಹೋಗಬೇಕು ಅಂತ ತೋರಿಸ್ತೀನಿ. ರೂಮ್ಸು ಸಿಗುತ್ತೋ ಇಲ್ಲೋ ನೋಡಬೇಕು. ನಿನ್ನೆ ಎಲ್ಲ 5600, 6000 ಆ ಥರ ಇತ್ತಂತೆ ರೂಮ್ಸ್ದು ಪ್ರೈಸು. ರೂಮ್ಸ್ ಹಂಗೂ ಸಿಕ್ಕಿಲ್ಲಂತೆ, ಅಷ್ಟು ಪ್ರೈಸು ಕೊಟ್ಟರು ರೂಮ್ ಸಿಕ್ಕಿಲ್ಲಂತ. ನಿನ್ನೆ ಕಾಲಿಕ್ಕಾಗಿ ಜಾಗ ಇದ್ದಿಲ್ಲ. ಇವತ್ತು ನೋಡಬೇಕು ಹೇಗಿರ್ತಾರೆ ಅಂತ. ರೂಮ್ ಸಿಗುತ್ತೋ ಇಲ್ಲೋ ನೋಡಬೇಕು. ನೋಡಿ, ಟ್ರೈನ್ ಹೋಗ್ತಿದೆ. ಮಂತ್ರಾಲಯಕ್ಕೂ ತುಂಬ ಜನ ಬರ್ತಾರೆ, ಇಲ್ಲೇ ಜಾಸ್ತಿ ಜನ ಇಳ್ಕೊಳೋದು. ಈಗ ಇಲ್ಲಿ ನಮ್ಗೆ 350 ಆಯಿತು ಟ್ರೈನಲ್ಲಿ ಬರೋದಕ್ಕೆ. ಆಟೋ ಏನಾದರೂ ಸಿಗುತ್ತೆ, ಆಟೋದಲ್ಲಿ ಹೋಗ್ಬೇಕು ಇಲ್ಲಿಂದ. ಬನ್ನಿ ತೋರಿಸ್ತೀನಿ. ನೋಡಿ, ಇದೆ ರೈಲ್ವೆ ಸ್ಟೇಷನ್ನು. ಬೇರೆ ರೈಲ್ವೆ ಸ್ಟೇಷನ್ ಕಂಪೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿದೆ ರೈಲ್ವೆ ಸ್ಟೇಷನ್. ಇದು ಒಳ್ಳೆ ದೇವಸ್ಥಾನ ಥರನೇ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ನ. ನೋಡಿ, TT auto ಎಲ್ಲ ಇಲ್ಲಿ ನಿಂತಿರುತ್ತೆ. ನೋಡಿ, ಎಷ್ಟೊಂದು ಅಟೋಸ್ ನಿಂತಿದೆ, ಅಟೋಸು, ಕಾರು, TT. ನೋಡಿ, ಆಟೋ ಎಕ್ಕಿದ್ರೆ ಇಲ್ಲಿಂದ 16 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ ಹತ್ರ ಹೋಗೋದಕ್ಕೆ. ಒಬ್ರಿಗೆ 50 ರುಪೀಸ್ ತೊಗೊತಾರೆ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗಿ ಬಿಡೋದಕ್ಕೆ. ನೋಡಿ, ಈ ಕಡೆ ಎಲ್ಲ ಮಳೆ ಬಂದಿದೆ, ಈಗಲೂ ಸಿನುಗ್ ಬೀಳ್ತಿದೆ. ನಾವೀಗ ದೇವಸ್ಥಾನದ ಹತ್ರ ಹೋದರೆ ಮಳೆ ನಿಂತರೆ ಚೆನ್ನಾಗಿರುತ್ತೆ. ಹೋಗಿ ರೂಮ್ ಬೇರೆ ನೋಡಬೇಕೀಗ. ಮತ್ತು ರೂಮ್ ನೋಡಿ ದರ್ಶನ ಮಾಡಿವಿ. ಮತ್ತು ಪಂಚಮುಖಿ ಇದೆ ಅಲ್ಲಿ, 5 ಪ್ಲೇಸಸ್ಸು. ಅದು ಆಟೋ ಇಲ್ಲ ಕಾರ್ ಏನಾದರೂ ಇರುತ್ತೆ, ಅದರಲ್ಲಿ ಹೋದರೆ ಅವರೇ ಕರ್ಕೊಂಡು ಹೋಗಿ ತೋರಿಸ್ತಾರೆ. ನಿಮಗೆಲ್ಲ ಡೀಟೇಲಾಗಿ ನೀಟಾಗಿ ತೋರಿಸ್ತೀನಿ. ನೀವೇ ಬಂದು ದರ್ಶನ ಮಾಡ್ತಾಯಿದ್ದೀರಾ ಅನ್ನೋ ಫೀಲ್ ಆಗಬೇಕು, ಆ ಥರ ತೋರಿಸ್ತಾ ಇದ್ದೀನಿ ಕ್ಲಿಯರಾಗ. ನೋಡಿ, ಇದು ಅಲ್ಲ ಆ ಕಡೆ ಊರು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಆ ಕಡೆ ಎಲ್ಲ. ಇಲ್ಲಿ 16 ಕಿಲೋಮೀಟರ್ ಆಗುತ್ತೆ. ಈಗ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯ ದೇವಸ್ಥಾನ. ನೋಡಿ, ನೇಚರ್ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನ್ರಿ. ನೋಡಿ, ಇಲ್ಲೆಲ್ಲ ರೂಮ್ಸ್ ಇವೆಲ್ಲ ಪೂರ್ತಿ. ಈ ಕಡೆ ಪೂರ್ತಿ ರೂಮ್ಸೇ ಇರೋದು, ಪ್ರೈವೇಟ್ ರೂಮ್ಸು. ನೋಡಿ, ಇದು ನಾನೇನು ತೋರಿಸ್ತಾ ಇದ್ದೀನಿ, ಇದೆಲ್ಲ ರೂಮ್ಸೇ ಇವು. ದೇವಸ್ಥಾನದ್ದೆಲ್ಲ ಇದು ಪ್ರೈವೇಟು. ದೇವಸ್ಥಾನದ ರೂಮ್ಸ್ ಎಲ್ಲ ದೇವಸ್ಥಾನದ ಹತ್ರನೇ ಇದೆ. ಈಗ ನಾನು ದೇವಸ್ಥಾನದ ಹತ್ರನೇ ನೋಡ್ತೀನಿ ರೂಮ್ಸ್ ಇದೆಯಾ ಅಂತ. ಮತ್ತು ದೇವಸ್ಥಾನ ಹತ್ರ ಹೋಗಿ ಎಲ್ಲ ಡೈರೆಕ್ಟು ಮಂತ್ರಾಲಯ ಬೃಂದಾವನ ನೋಡೋದಕ್ಕೆ ಹೋಗ್ತಾರೆ. ಅದಾಗಲ್ಲ ಹೋಗೋದು ಹೇಗಂತ ನಾನು ತೋರಿಸ್ತೀನಿ. ಇದು ವಿಡಿಯೋ ತುಂಬ ಲೆಂತ್ ಬಂದಿದೆ. ಈಗ ನೆಕ್ಸ್ಟು ದೇವಸ್ಥಾನ ರೂಮ್ಸು ಎಲ್ಲ ನಾನು ನೆಕ್ಸ್ಟ್ ಪಾರ್ಟ್ ಅಪ್ಲೋಡ್ ಮಾಡ್ತೀನಿ ಅದನ್ನು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.